ಸಂಸದ ಸುಧಾಕರ್ ಬೆಂಬಲಿಗರು ಸುದ್ದಿಗೋಷ್ಠಿ ನಡೆಸಿ ಶಾಸಕ ಪ್ರದೀಪ್ ಈಶ್ವರ್ಗೆ ನೇರ ಸವಾಲು ಹಾಕಿದ ಬೆನ್ನಲ್ಲೇ ಇಂದು ಕಾಂಗ್ರೆಸ್ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸಂಸದ ಸುಧಾಕರ್ನನ್ನ ನೇರವಾಗಿ ನೀನೊಬ್ಬ ಡ್ಯಾಶ್ ಮಗ ಎಂದು ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿ ಬೈದಿರೋ ಘಟನೆ ನಡೆದಿದೆ.
ನಮ್ಮ ನನ್ನ ಶಿಷ್ಯ ಒಬ್ಬ ಸತ್ತೋಗಿದ್ದ, ನೇಣಾಕಿ ನೇಣಾಕೊಂಡು ಸತ್ತೋಗಿದ್ದ. ಅಲ್ಲೋಗಿ ಇದೇ ನವೀನ್ ಕಿರಣ್ ಬಂದ. ನವೀನ್ ಕಿರಣ್ ನನ್ನ ಸ್ವಜಾತಿಯವನು. ಭುಜದ ಮೇಲೆ ಕೈ ಹಾಕೊಂಡ್ರೆ, ಏ ಅವನು ಬಂಜಿಗ ಯಾರ್ಗೆ ಹೇಳ್ದ ಈ ಮಾತು? ಪ್ರಭುಶಂಕರ್ ಹೇಳಿದಾನೆ. ಪ್ರಭುಶಂಕರ್ ನನ್ನ ಸ್ನೇಹಿತ, ಡಿ ವೈ ಎಸ್ ಪಿ. ಆ ಸೇರಿಸ್ಬೇಡಿ ಅಂತ ಹೇಳಿದಾನೆ. ನಾನು ಅಲ್ವ ನಿಜವಾದ ನೀನು ನೀನು ನಾನಲ್ಲ ಕಣೋ.
ಕಳೆದ ದಿನ ನಡೆದಂಥ ಸಂಸದರ ಬೆಂಬಲಿಗರ ಸುದ್ದಿಗೋಷ್ಠಿ ವಿಚಾರಕ್ಕೆ ಟಾಂಗ್ ಕೊಡೋ ಭರದಲ್ಲಿ ಕುಪೇಂದ್ರ ಏಕವಚನದಲ್ಲಿ ಸಂಸದರಿಗೆ ನೀನೊಬ್ಬ ಡ್ಯಾಶ್ ಮಗ ಎಂದು ಮೈಮರೆತು ಮಾತನಾಡಿದ್ದಾರೆ. ಇನ್ನು ನಮ್ಮ ಪ್ರದೀಪ್ ಈಶ್ವರ್ ನಿಮ್ಮಂತೆ ದಂಧೆ ಮಾಡುತ್ತಿಲ್ಲ. ಮಾಜಿ ಸಿಎಂ ಬೊಮ್ಮಾಯಿ ವಿಡಿಯೋ ಬರದಂತೆ ಕೋರ್ಟ್ನಲ್ಲಿ ಸ್ಟೇ ತಂದಿದ್ದೀಯಾ? ನಿನ್ನ ದಂಧೆ ಇಡೀ ಪ್ರಪಂಚಕ್ಕೆ ಗೊತ್ತು. ಸ್ಟೇ ತರಲು ಯಾರನ್ನ ಕಳಿಸಿದ್ದೀಯಾ ಸುಧಾಕರ್ ಎಂದು ಆರೋಪಿಸಿದರು.
ನಮ್ ಪ್ರದೀಪ್ ಈಶ್ವರು ಆ ದಂಧೆ ಮಾಡ್ತಾ ಇಲ್ಲ. ಆ ದಂಧೆ ಮಾಡಿದ್ದಿದ್ರೆ ರಾಜ್ಯ ಬಿಟ್ಟು ಹೋಗ್ಬೋದು, ದೇಶ ಬಿಟ್ಟು ಹೋಗ್ಬೋದು. ನಿಜವಾದ ರಾಜ್ಯ ದೇಶ ಯಾರು ಬಿಟ್ಟು ಕಳಿಸ್ತೀಯ ಅಂದ್ರೆ ಆ ದಂಧೆ ಮಾಡಿಸ್ತಾ ಇದೆಯಲ್ಲ, ಗೊತ್ತಾದ್ರೆ ಅಯ್ಯೋ, ಗೊತ್ತಾದ್ರೆ ಅಯ್ಯೋ ಅಂತ. ಇವತ್ತು ಬಂತಲ್ಲ ನಂದಿನ ಬೆಟ್ಟದಲ್ಲಿ ಮಾಜಿ ಮುಖ್ಯಮಂತ್ರಿಗಳದ್ದು ಬಹಿರಂಗ ಆಗ್ತಾ ಇದೆಯಲ್ಲ, ಕೋರ್ಟ್ಗೆ ಹೋಗಿದಾರಲ್ಲ, ಹೈಕೋರ್ಟ್ಗೆ ಸ್ಟೇ ತಗೊಂಡ್ ಬರಕ್ಕೆ ಯಾರನ್ನ ಕಳಿಸಿದ್ದೆ ಅಪ್ಪ ಸುಧಾಕರ? ನಿನ್ನ ದಂಧೆ ಏನು ಅಂತ ಇಡೀ ಪ್ರಪಂಚಕ್ಕೆ ತೆರೆದು ಪುಸ್ತಕ ನಿನ್ ದಂಧೆ. ನೀನು ಹೆಂಗೆ ಸಂಪಾದನೆ ಮಾಡಿದೀಯಾ, ಯಾವ ತರ ಸಂಪಾದನೆ ಮಾಡಿದೀಯಾ? ಈಗ ನೀನು ಡಿ ಎನ್ ಎ ಚೆಕ್ ಮಾಡ್ಬೇಕು ಅಂತ ಹೇಳ್ತೀಯ. ಏಳು ಮೂರ್ಲಿ ಇಪ್ಪತ್ತೊಂದು, ಮೂರೇಳು ಇಪ್ಪತ್ತೊಂದು, ನಾವು ನಾಲ್ಕು ಹದಿನಾಲ್ಕು ಒಂದು. ಇದು ಅಂದ್ರೆ ಏನಂದ್ರೆ ಅರ್ಥ ಡಿ ಎನ್ ಎ. ಈಗ ಉಪಾಧ್ಯಕ್ಷರು ಅಧ್ಯಕ್ಷರು ಆಗಿದಾರಲ್ಲ ಮಹಾನಗರ ಪ- ನಗರಸಭೆಯಲ್ಲಿ, ಅವ್ರದ್ದು ನಿಮ್ಮಪ್ಪಂದು ತಗೊಂಡು ಹೈದರಾಬಾದ್ಗೆ ಹೋಗಿ ಡಿ ಎನ್ ಎ ಚೆಕ್ ಮಾಡಿ ಇದೇ ಸಿಲಿಗಟ್ ಸರ್ಕಲ್ ಅಲ್ಲಿ ಇಡೀ ಚಿಕ್ಕಬಳ್ಳಾಪುರಕ್ಕೆ ಅವತ್ತು ಬಂದ್ ಮಾಡ್ಸೋಣ. ಇಡೀ ಚಿಕ್ಕಬಳ್ಳಾಪುರ ಬಂದು ನೋಡ್ಲಿ ಎಲ್ಲಾ ಡಾಕ್ಟರ್ಗಳು. ಯಾಕಂದ್ರೆ ನೀನು ಸಾಧ್ಯಲ್ಲ ಹುಟ್ಟಿದ್ದು, ಬೇರೆ ಸಂದರ್ಭದಲ್ಲೆಲ್ಲ ಹುಟ್ಟಿದ್ದು, ನೀನು ಹುಟ್ಟಿದ್ದು ಫಾರಿನ್ ಅಲ್ಲೇ. ಯಾಕಂದ್ರೆ ಫಾರಿನ್ ಬಿಸ್ನೆಸ್ ಬಹಳ ಮಾಡ್ತೀಯ, ಚೆನ್ನಾಗ್ ಮಾಡ್ತೀಯ. ಆ ಫಾರಿನ್ ಬಿಸ್ನೆಸ್ ಅಲ್ಲೇ ನಿನ್ಗೆ ಇವತ್ತು ಕೋಟಿಗಟ್ಟಲೆ ಬರ್ತಾ ಇರೋದು. ನೀನು ಶ್ರೀಲಂಕಾದಲ್ಲಿ ಏನ್ ಮಾಡ್ದೆ, ಇನ್ನೊಂದ್ರಲ್ಲಿ ಏನ್ ಮಾಡ್ದೆ ಎಲ್ಲ ಗೊತ್ತು. ಯಾಕಂದ್ರೆ ಇದೆಲ್ಲ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಅಲ್ಲಿ. ಸುಧಾಕರ್ಗೆ ಎಪ್ಪತ್ತು ಲಕ್ಷ ನಾನು ಖರ್ಚು ಮಾಡಿ ಅವನ ಕಡೆಯಿಂದ ಎಪ್ಪತ್ತು ಪೈಸೆ ಆದಾಯ ಇಲ್ದಿರ ನಾನು ಹಿಂದೆ ಬಂದಿರೋದು.
ಈಗ ಡಿಎನ್ಎ ಟೆಸ್ಟ್ ಮಾಡಿಸಬೇಕು ಎಂದು ಹೇಳ್ತಿದ್ಯಾ, ಆದರೆ ನಿಮ್ಮ ತಂದೆ ನಿನ್ನದು ಮತ್ತು ಈಗ ಆಯ್ಕೆಯಾಗಿರುವ ಅಧ್ಯಕ್ಷ ಉಪಾಧ್ಯಕ್ಷರ ಡಿಎನ್ಎ ಅವರನ್ನ ಟೆಸ್ಟ್ ಮಾಡಿಸಬೇಕು. ಇದನ್ನು ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಎಲ್ಲರಿಗೂ ತಿಳಿಸಬೇಕು ಎಂದು ವಾಗ್ದಾಳಿ ನಡೆಸಿದರು. ಸಂಸದ ಸುಧಾಕರ್ ಈಗ ನೀತಿ ನಿಜಾಯಿತಿ ಎಂದು ಹೇಳಿಕೊಳ್ಳುತ್ತಿದ್ದಾನೆ. ಆದರೆ ನೀನು ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟಿಲ್ಲ, ನೀನು ಫಾರಿನ್ನಲ್ಲಿ ಹುಟ್ಟಿದ್ದು. ನಿನ್ನ ವ್ಯಾಪಾರ ವಹಿವಾಟು ಫಾರಿನ್ ಹಾಗೂ ಶ್ರೀಲಂಕಾದಲ್ಲಿದೆ. ನಿಮ್ಮ ಅಪ್ಪ ಒಬ್ಬ ಜೂಜಾಟಗಾರ ಎಂದು ಸುದ್ದಿಗೋಷ್ಠಿಯಲ್ಲಿ ಆವೇಶಭರಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹೇಳಿಕೆಗೆ ನಗರದ ಪತ್ರಕರ್ತರು ಭಾರೀ ವಿರೋಧ ವ್ಯಕ್ತಪಡಿಸಿದ್ದು, ವೈಯಕ್ತಿಕ ಹಾಗೂ ಕೆಟ್ಟ ಸಂಭಾಷಣೆಯನ್ನ ಇಲ್ಲಿ ಮಾಡದಂತೆ ಎಚ್ಚರಿಕೆಯನ್ನ ಕೊಟ್ಟು ಸುದ್ದಿಗೋಷ್ಠಿಯನ್ನ ಕೊನೆಗೊಳಿಸಿದ್ದಾರೆ.
ನಾನು ನಿಮ್ಮಿಂದ ಜಾಸ್ತಿ ಬಯಸ್ತಾ ಇದ್ದೀನಿ. ನಿಮ್ಮ ಸಹಕಾರ ನನಗೆ ಅತ್ಯ ಅವಶ್ಯಕತೆ ಇದೆ. ಅದಕ್ಕೆ ತಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ತೀನಿ. ಇವತ್ತು ಏನು ನಗರಸಭೆ ಚುನಾವಣೆಯಲ್ಲಿ ನಮಗೆ ಸಹಕಾರ ಕೊಟ್ಟ ಮತ್ತು ಮತದಾನ ಮಾಡಿರತಕ್ಕಂಥ ಎಲ್ಲ ಸದಸ್ಯರಿಗೆ ನಾವು ವೈಯಕ್ತಿಕವಾಗಿ ನಾನಾಗ್ಬೋದು, ನಮ್ಮ ಉಪಾಧ್ಯಕ್ಷರಾಗ್ಬೋದು, ಅವರಿಗೆ ಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ನಿನ್ನೆ ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ವಿರೋಧ ಚಟುವಟಿಕೆ ನಡೆಸಿದ್ರು ಅಂದರೆ ಅಲ್ಲಿ ಬೌಂಡ್ರಿ ಏನಿರುತ್ತೆ ಇನ್ನೂರು ಮೀಟರ್ ಬೌಂಡ್ರಿ ಒಳಗಡೆ ಬೇಕು ಅಂತಾನೆ ಅವ್ರ ಅಧಿಕಾರ ಬಳಸ್ಕೊಂಡು ಎಲ್ಲ ಗೊಂದಲಗಳು ಮಾಡಿ ನಮಗೆ ಸಾಕಷ್ಟು ಸಮಸ್ಯೆಯನ್ನ ಕೊಟ್ಟರು. ಪ್ರಮುಖ ಸುದ್ದಿ ಏನಂದ್ರೆ, ಮಾನ್ಯ ಶಾಸಕರು ಅವ್ರ ಭಾಷೆ ಏನನ್ನೋದು ಗೊತ್ತಾಗ್ತಾ ಇಲ್ಲ. ಚಿಕ್ಕಬಳ್ಳಾಪುರ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವರು ಮೆಸೇಜ್ ಕೊಡ್ತಾ ಇದಾರೋ ಗೊತ್ತಿಲ್ಲ. ಈಗ ಅವ್ರ ಭಾಷೆ ನಾವು ಮಾತಾಡಿದ್ರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಏನೋ ವ್ಯತ್ಯಾಸ ಏನೈತೆ ಅಂತ ಗೊತ್ತಾಗ್ತಾ ಇಲ್ಲ. ಅವರು ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಅವರು ತಂದೆ ತಾಯಿ ಇದ್ದಿದ್ದಕ್ಕೆ ತಾನೇ ಅವ್ರು ಭೂಮಿ ಮೇಲೆ ಬಂದಿದ್ದು. ಆ ನಮ್ಮ ನಾಯಕರು ನಮ್ಮ ನಾಯಕರ ತಂದೆ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ಈಗ ಈಗ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, ನಿಮ್ಮ ಭಾಷೆ ಬದಲಾಯಿಸ್ಕೊಬೇಕು. ಭಾಷೆ ಬದಲಾಯಿಸ್ಕೊಂಡಿಲ್ಲ ಅಂದ್ರೆ ನೀವು ಯಾವ ರೀತಿ ಭಾಷೆ ಬಳಸ್ತಾ ಇದ್ರೋ ಆ ಭಾಷೆ ನಾವು ಇನ್ನು ಬಳಸ್ಬೇಕಾಗುತ್ತೆ.
ಜನರು ಸಾಯ್ಬೇಕಾಗಿದ್ರೆ ಏನು ಅಂತಕ್ಕಂಥದ್ದು. ಒಬ್ಬ ಕಿಟ್ಟು ಒಂದು ಸಾವಿರ ರೂಪಾಯಿ ಕಿಟ್ಟಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ತಗೊಂಬಂದ್ರಲ್ರಿ, ಇವತ್ತು ಅದು ನಡೀತಾ ಐತೆ. ಫಸ್ಟ್ ರಿಪೋರ್ಟು ಪುನಃ ಎಂಬತಕ್ಕಂಥ ಒಬ್ಬ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಫಸ್ಟ್ ರಿಪೋರ್ಟ್ ಕೊಟ್ಟಿದ್ದಾರೆ. ಸೆಕೆಂಡ್ ರಿಪೋರ್ಟು ಈ ಹತ್ತಿರದಲ್ಲೇ ಬರ್ತದೆ. ಮಾನ್ಯ ಸಿದ್ದರಾಮಯ್ಯನವರು ಚಿಕ್ಕಬಳ್ಳಾಪುರಕ್ಕೆ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇದೇ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಹೇಳಿದ್ರು, ಲೇ ಅಪ್ಪ ಸುಧಾಕರು, ನೀನ್ ಗ್ಯಾರಂಟಿ ಜೈಲಿಗೆ ಹೋಗೋದು ಸತ್ಯ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಬಹುಶಃ ಅದೇ ನಡೀತದೆ ಅಂತಕ್ಕಂಥದ್ದು ನಾವಾದ್ರೂ ಆಶಾಭಾವನೆಯಿಂದ ಎದುರು ನೋಡ್ತಾ ಇದ್ದೀವಿ.
ಮೂವತ್ತೈದನೇ ಸರ್ವೆ ನಂಬರ್ ಪಂಡಹಳ್ಳಿ ಹತ್ರ ಇಪ್ಪತ್ತೊಂದು ಎಕರೆ ನಾನೇ ಖುದ್ದು ಕುಂತ್ಕೊಂಡು ಜೆ ಸಿ ಬಿಗಳಿಗೆ ಇಂಗಡಿಸಿ ಇದು ಮಾಡಿದ್ವಿ. ನೀವು ಕೊಟ್ಲ ನಿವೇಶನ? ಕೊಳ್ಳಿಲ್ಲ. ಆ ಲ್ಯಾಂಡ್ ಅಲ್ಲೇ ಬಿದ್ದಿದೆ. ಹದಿನಾರನೇ ಸರ್ವೆ ನಂಬರ್ ಜಡಲತಿಮ್ಮನಹಳ್ಳಿ, ಅಲ್ಲಿ ಕೆಲವರು ನಿಮ್ಮವರೇ ಮು- ಮುಖಂಡರು ಕ- ಕಬಳಿಸಿದ್ರು ಕಳವಾರದವರು ಅಂತ. ಅದನ್ನ ಪಾಪಾಗ್ನಿ ಹತ್ರ ಅದನ್ನ ನಿವೇಶನ ಮಾಡಿ ಕಂಜನಹಳ್ಳಿ, ತಿಪ್ಪೇನಹಳ್ಳಿಗೆ ಅವ್ರಿಗೆಲ್ಲ ಸಾರ್ವಜನಿಕರಿಗೆ ಹಂಚಿಕೆ ಮಾಡೋಣ ಅಂತ ಹೇಳಿದ್ವಿ. ನೀವು ಮಾಡಿದ್ರ?